Karnataka ರಾಜ್ಯ ಸ್ಟೇಟ್ ಬಾರ್ ಕೌನ್ಸಿಲ್ ಎಲೆಕ್ಷನ್ನು ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣಾ ಪ್ರಚಾರ ಭರ್ಜರಿ ಪ್ರಾರಂಭವಾಗಿದೆ. ಆ ನಿಟ್ಟಿನಲ್ಲಿ ವಿಜಯಪುರಕ್ಕೆ ಆಗಮಿಸಿದ ಮೊಹಮ್ಮದ್ ಸಾ ಮುಲ್ಲಾ ಅವರು ಪ್ರಚಾರದಲ್ಲಿ ತೊಡಗಿಕೊಂಡಿದ್ದರು. ಆ ನಿಟ್ಟಿನಲ್ಲಿ ಅವರ ಅಭಿಮಾನಿ ಬಳಗ, ಗೆಳೆಯರು ಹಾಗೂ ಎಲ್ಲ ವಕೀಲರು ಏನು ಹೇಳ್ತಾ ಇದ್ದಾರೆ ಮತ್ತು ಅವ್ರ ಬಗ್ಗೆ ಏನು ಹೇಳಿದ್ರನ್ನ ಕೇಳೋಣ ಬನ್ನಿ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ. ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಚುನಾವಣೆ ಪ್ರಾರಂಭವಾಗಿದೆ. ಆ ಚುನಾವಣೆಯಲ್ಲಿ ಪ್ರಮುಖವಾಗಿ ಉತ್ತರ ಕರ್ನಾಟಕದಿಂದ ಮೊಹಮ್ಮದ್ ಸಾ ಮುಲ್ಲಾ ಅವರು ಕೂಡ ಪ್ರತಿನಿಧಿಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ವಿಜಯಪುರಕ್ಕೆ ಆಗಮಿಸಿರುವ ಹಿನ್ನೆಲೆಯಲ್ಲಿ ಮತ್ತು ಪ್ರಚಾರದ ಸಂಬಂಧಪಟ್ಟ ಹಾಗೆ ಎಲ್ಲ ವಕೀಲರ ಜೊತೆ ಆ, ಒಡನಾಟ ಮತ್ತು ಅವರ ಪ್ರೀತಿಯನ್ನ ಇವತ್ತು ಯಾವ ರೀತಿ ಹಂಚಿಕೊಂಡಿದ್ದಾರೆ ಮತ್ತು ಮುಂಬರುವ ಆ, ಈ ಚುನಾವಣೆಯ ನಂತರ ಒಂದು ವೇಳೆ ಆ, ಜಯಶೀಲರಾದರೆ ಏನೆಲ್ಲ ಮಾಡಬಹುದು ಮತ್ತು ಆ ರೀತಿ ಯಾವ್ಯಾವ ಒಂದು ವಕೀಲರ ಆ, ಶ್ರೇಯೋಭಿವೃದ್ಧಿಗೆ ಏನು ಕೆಲಸ ಮಾಡಬಹುದು ಅನ್ನೋದ್ರ ಕುರಿತಾಗಿ ಅವರನ್ನ ಮತ್ತು ಅವರ ಸಹಬಳಗಕ್ಕೆ ಕೇಳೋಣ ಬನ್ನಿ. ಆ, ಮೊದಲನೇದಾಗಿ ಹಿರಿಯ ವಕೀಲರಾಗಿರ್ತಕ್ಕಂಥ ನಮ್ಮ ಜೊತೆ ಸುಧಾರ್ ವಕೀಲರಿದ್ದಾರೆ. ಸರ್, ನಮಸ್ಕಾರ.
ನಮಸ್ಕಾರ.
ಈಗ ಚುನಾವಣೆ ಪ್ರತಿ ಸಲನೂ ನೋಡ್ತಾ ಇದ್ದೀರಿ, ಪ್ರತಿ ಸಲನೂ ಚುನಾವಣೆಗಳು ಸಾಕಾಗಷ್ಟು ಬಂದಿದೆ. ಇವತ್ತು ನಮ್ಮ ಜೊತೆ ಮೊಹಮ್ಮದ್ ಸಾ ಮುಲ್ಲಾ ಅವರು ಕೂಡ ಬಂದಿದ್ದಾರೆ ವಿಜಯಪುರಕ್ಕೆ. ಏನು ಇದು ಮುಂದಿನ ಏನು ಯಾವ ರೀತಿ ಚುನಾವಣೆ ಆಗಬಹುದು, ಈ ಚುನಾವಣೆಯಲ್ಲಿ ಬಂದಂಥ ಅಭ್ಯರ್ಥಿಗಳು ಏನೆಲ್ಲ ಭರವಸೆ ಕೊಡ್ತಾ ಇದ್ದಾರೆ, ತಾವು ಕೂಡ ಹಿರಿಯರಿದ್ದೀರಿ, ಹೇಳಿ ಸರ್.
ಈಗ ಮುಲ್ಲಾ ಅವರು ನಮ್ಮ ಕಡೆ ಬಂದಿದ್ದಾರೆ, ಬಹಳ ನಮ್ಗೆ ಆನಂದ ಆಗಿದೆ. He is a very strong candidate, I can say, and he has told so many things which he is going to do if he is going to be elected. ಇಷ್ಟು ಹೇಳ್ಬೋದು, ದೇವರವ್ರಿಗೆ let the God give him a success, and he has got a so many plans for the advocates. I pray God to give him a strength to help the advocates, because there are so many problems of the advocates. And uh, moreover, advocate fraternity is being neglected by the government, I can say.
Yes sir.
Other, other, all other department, they are getting benefits from the government. On the other hand, no benefit is going to give the advocates. Because the generally what happens when a lawyer becomes a senior, uh, the, his practice will stop because of his age and different uh, health problems. At that time, now they are giving uh, only eight lakhs rupees. You just imagine, it is a meager amount. So I request Mister Mullaji, the moment he is elected, the first in the first meeting, he should uh, uh, keep his words before the committee that that eight lakhs should be improved up to twenty-five lakhs.
Okay.
Because ಅಂದ್ರೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಮೀನ್, ಯಾಕಂದ್ರೆ ಈಗ ಏನಾಗ್ಬಿಟ್ಟಿದೆ, ನಾವು the days are by day by day the days are coming very costly nowadays. ನಾವು ಬರೀ ಎಂಟು ತಿಂಗ್ ಲಕ್ಷ ಇಟ್ಕೊಂಡು ಕೂತೀವಪ್ಪ ಅಂತಂದ್ರೆ, you you might be knowing, no, there are so many problems. Even
ಈಗ ಮುಂದೆ ತಮ್ಮದು ಕೂಡ ಈಗ ಸಂಪೂರ್ಣವಾದ ಬೆಂಬಲ ಇದೆ ಅಂತೀರಿ ನೀವು?
ಮುಲ್ಲಾ ಸಾಹೇಬರಿಗೆ ನಮ್ದು ಸಂಪೂರ್ಣವಾದ ಬೆಲ್ಲ ಮ- ಬೆಂಬಲ ಇದೆ.
ಓಕೆ ಓಕೆ, ಧನ್ಯವಾದ.
ಅದರಲ್ಲಿ ಸಂಶಯ ಇಲ್ಲ.
ಹಿರಿಯ ವಕೀಲರು ಕೂ- ಬಹಳ ಹಿರಿಯ ಮುತ್ಸದಿಯಾಗಿರ್ತಕ್ಕಂತಹ ಒಬ್ಬ ವಕೀಲರು ಕೂಡ ಅವರಿಗೆ ಬೆಂಬಲವನ್ನು ಸೂಚಿಸೋದ್ರ ಮೂಲಕ ಇಲ್ಲಿ ನಮ್ಮ ಜೊತೆ ಹಿರೇಮಠ ವಕೀಲರು ಇದ್ದಾರೆ.
Because
ಬಹಳ ಸೀನಿಯರ್ ಆಗಿರ್ತಕ್ಕಂಥ ವಕೀಲರೇ ಕೂಡ ತಾವು ಕೂಡ ಈ ಎಲ್ಲ ಆ, ಸಾಕಾಗಷ್ಟು ಈ ಎಲೆಕ್ಷನ್ಸ್ಗಳನ್ನು ನೋಡಿದಿರಿ. ಇವತ್ತು ಈಗಿನ ಈಗ ಮುಂದಿನ ಈ ಚುನಾವಣೆಯಲ್ಲಿ ಹೇಗೆ ಅನಿಸ್ತಾ ಇದೆ ವಿಭಿನ್ನ ರೀತಿ?
ಬಾರ್ ಬಾರ್ ಬಾ ಪರಿಷತ್ನಿಂದ ಬಂದಿರತಕ್ಕಂಥ ಚುನಾವಣೆಯಲ್ಲಿ ಈಗ ಸರಿಯಾದ ಬೆನಿಫಿಟ್ಗಳನ್ನು ಅಡ್ವೊಕೇಟ್ಸಿಗೆ ಹೋಗ್ತಾ ಇಲ್ಲ. ಅದನ್ನು ಸರಿಯಾದ ಅಡ್ವೊಕೇಟ್ಸಿಗೆ ಸರಿಯಾದ ಬೆನಿಫಿಟನ್ನು ಹೋಗಬೇಕು ಮತ್ತು ಎಲ್ಲ ಅನುಕೂಲ ಆಗಬೇಕು ಅನ್ನುವಂಥ ಉದ್ದೇಶದಿಂದ ನನ್ನ ಕಲಿಗೆಯನ್ನು ನಿಲ್ಲಿಸಿದ್ವಿ. ಅವ್ರ ಆಯ್ಕೆಯಾಗಿ ಬಂದಲ್ಲಿ ಅಡ್ವೊಕೇಟ್ಸ್ ಪರವಾಗಿ ವಾಯ್ಸನ್ನು ಬಾರ್ ಕೌನ್ಸಿಲ್ನಲ್ಲಿ ಎತ್ತಿ ಗೌರ್ಮೆಂಟ್ ಎತ್ತಾರೆ, ಖಂಡಿತ ಎತ್ತಾರೆ.
ಸರಿಯಾದ ಧ್ವನಿ ಎತ್ತಾರೆ ಅಂತೀರಿ?
ಅದಕ್ಕೆ ಅವರಿಗೆ ನಮ್ಮ ಸಹಕಾರ ಕೊಡಬೇಕು. ನಾವು ಸಹಕಾರ ಕೊಡ್ತಕ್ಕಂಥ ಓಟ್ ಮುಖಾಂತರ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಬಿಜಾಪುರ ಬಾರ್ನಲ್ಲಿ ಮಾಡ್ತಾ ಇದ್ದೀನಿ.
ಸರ್, ಹಾಗೆ ಕೂಡ ಇನ್ನು ನಮ್ಮ ಜೊತೆ ನಾವು ಬರೋಣ. ಮುಲ್ಲಾ ಸರ್, ಕೊನೆಯಲ್ಲಿ ಬರ್ತೀನಿ. ಸರ್, ತಾವು ಕೂಡ ಇಲ್ಲಿ ಆ, ಸಾಕಾಗಷ್ಟು ಚುನಾವಣೆಗಳನ್ನು ನೋಡಿದಿರಿ. ಈ ವಿಶೇಷತೆ ಏನ ಸರ್?
ಏನಿಲ್ಲ, ಮುಲ್ಲಾ ಅವರು ಒಳ್ಳೆಯ ಅಭ್ಯರ್ಥಿ. ನಮ್ದು ಅವರು ಬೆಂಗಳೂರೊಳಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರಂದ್ರು ಕರ್ನಾಟಕ ಉತ್ತರ ಭಾಗದವರು. ಇಲ್ಲೇ ನಮ್ಮ ಜೇವರ್ಗಿ ಸಮೀಪ ಯಡ್ರಾಮಿ ಗ್ರಾಮದಲ್ಲೆಲ್ಲ ಅವ್ರದ್ದು ಎಜುಕೇಶನ್ ಮುಗಿದಿದೆ. ಇಂಥ ಒಬ್ಬ ಒಳ್ಳೆಯ ವ್ಯಕ್ತಿ ಉತ್ತರ ಕರ್ನಾಟಕದಿಂದ ಪ್ರತಿನಿಧಿಸಿದ್ರೆ ಇಡೀ ವಕೀಲರ ಸಮೂಹಕ್ಕೆ ಒಂದು ಒಳ್ಳೆಯ ಆ, ಅವಕಾಶ ಸಿಕ್ಕಂಗೆ ಆಗ್ತದೆ ಅಂತ ಹೇಳಿ ನನ್ನ ಅಭಿಪ್ರಾಯ.
ವಕೀಲರ ಶ್ರೇಯೋಭಿವೃದ್ಧಿಗೆ ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ನಿಮಗಿದೆ?
ವಿಶ್ವಾಸ ಇದೆ, ಭರವಸೆ ಇದೆ. ಅವ್ರು ಒಂದು ಒಂದು ತಾಸು ಮಾತಾಡಿದಾರೆ. ಅವ್ರು ಒಂದು ತಾಸು ಮಾತಾಡಿದ್ರೊಳಗೆ ವಕೀಲರಿಗೆ ಏನೇನು ಒಳ್ಳೇದಾಗಬೇಕು ಎಲ್ಲ ವಿಷಯವನ್ನು ಎಲ್ಲರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಹಿಂಗಾಗಿ ಅವರು ಒಳ್ಳೆಯ ಅಭ್ಯರ್ಥಿ ಅಂತ ಹೇಳಿ.
ಒಂದು ಭರವಸೆಯನ್ನ ಮೂಡ್ತಾ ಇದೆ. ಒಂದು ಭರವಸೆ, ನಮ್ಮ ವಕೀಲರಿಗೋಸ್ಕರ ಹಗಲಿರುಳು ಶ್ರಮಿಸಬಹುದು ಅಂತಕ್ಕಂಥ ಒಂದು ಆಶಾಭಾವನೆಯನ್ನ ಇಲ್ಲಿ ಎಲ್ಲ ವಕೀಲರು ಇಟ್ಟಿದ್ದಾರೆ. ಹಿರಿಯರು, ತಮ್ಮ ಹೆಸರು ಗೊತ್ತಾಗ್ಲಿಲ್ಲ ಸರ್.
I D Talikoti.
I D ತಾಳಿಕೋಟಿ ವಕೀಲರಿದ್ದಾರೆ.
ವಕೀಲರು.
ಸರ್, ಹೇಳಿ ಸರ್.
ಸಿ
ಕನ್ನಡದಲ್ಲಿ ಹೇಳಿ ಸರ್, ದಯಮಾಡಿ.
ಓಕೆ.
ಹೇಳಿ ಸರ್.
ನೋಡ್ರಿ, ನಿನ್ನೆ ರಾತ್ರಿ ಅವರು ಒಂದು ಹದಿನೈದು ಇಪ್ಪತ್ತು ಜನ ಇಡೀ ಮನಿ door door to door canvass ಮಾಡ್ತಾ ಇದ್ದಾರೆ. ಅವ್ರದ್ದು ವಿಶೇಷವಾದಂಥ ಗುಣ ಏನಂತಂದ್ರೆ, ಅವರು ವಕೀಲರಂತಂದ್ರೆ ತಮ್ಮ ಓನ್ ಬ್ರದರ್ ಅಂತ ಕಾಣ್ತಾ ಇದ್ದಾರೆ. ಅವರ ನಡೆನುಡಿಗಳಿಂದ ಇದು ಸಾಬೀತಾಗ್ತಾ ಇದೆ. ಆ, ಮತ್ತೆ ಅದೇ ರೀತಿ ಈಗ ನಮ್ಮ ಬಾರ್ ಅಸೋಸಿಯೇಷನ್ಗೆ ಅಡ್ರೆಸ್ ಮಾಡುವಾಗ ನಾವು ಕೂತು ಕೇಳಿದ್ದೀವಿ. ಅವರು is the person knows advocacy is the versatile profession. ಹಾ ಅವರಿಗೆ ಯಾವ ಮೂಲಗಳಿಂದ ಈ ವಕೀಲರ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ತಿಳುವಳಿಕೆ ಸಂಪೂರ್ಣ ಇದೆ. ಮತ್ತು ಅವರು ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟ್ ವಕೀಲರಿಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಮ್ಮ ಸಂಘದಲ್ಲಿನೂ ಕೂಡ ಈಗ ಇತ್ತಿತ್ತಲಾಗಿ ಸ್ವಲ್ಪ ಈಗೇನು ಮುಗೀತು ಫಂಕ್ಷನ್, ಹೊರಗಡೆ ಆ, ತಮ್ಮ ತಮ್ಮಲ್ಲಿ ಮಾತಾಡ್ತಾ ಇದ್ದಾರೆ, how he is ಏ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ.
ಒಂದು ಭರವಸೆ ಮೂಡ್ತಾ ಇದೆ, ಇವರು ಮುಲ್ಲಾ ಅವರು ನಮಗೆ ಏನೋ ಒಂದು ಮಾಡಬಹುದು. ಇಷ್ಟು ದಿನ ಇರ್ತಕ್ಕಂಥ ಸಾಕಾಗಷ್ಟು ವಕೀಲರ ಏನೋ ಧನಿಯನ್ನ ಅಡಗಿತ್ತು ಅಂದ್ರೆ ಒಂದು ದೃಷ್ಟಿಕೋನದಲ್ಲಿ ಕೊರತೆ ಇತ್ತು, ಆ ಕೊರತೆ ನಿಭಾಯಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಮೂಡ್ತೊಡಗಿದೆ ಅಂತ ಇದ್ದಾರೆ. ನಮ್ಮ ಜೊತೆ ಸಿದ್ದನಗೌಡ್ರೆ, ನಮ್ಮ ಪಾಟೀಲ್ ವಕೀಲರೇ, ಹೇಳಿ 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 ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ, ಇದು ಅದು ಬಿಡ್ರಿ, ಹೇಳ್ರಿ,
ಅಲ್ಲಿ ಅಧ್ಯಕ್ಷರು ಮಾತಾಡಿದಾಗ ನಮ್ಗೆ ಅಧ್ಯಕ್ಷರು ಅಂತ ಹೇಳಿ, ಸಿಂದಗಿದ ಅಧ್ಯಕ್ಷರು ಅಂತ ಹೇಳಿ.
ಇವತ್ತು ನಮ್ಮ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿನ
ಹ್ಮ್ ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ.
ಚುನಾವಣೆಯ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಎ ಮುಲ್ಲಾ ಸರ್ ಅವರು ನಮ್ಮ ಬಿಜಾಪುರ ವಕೀಲರ ಸಂಘಕ್ಕೆ ನಾ ಆಗಮಿಸಿದ್ದು. ಇಲ್ಲಿ ನಮ್ಮ ಸುತಾರ್ ಸರು, ಚಟ್ರಿಕ್ ಸರು, ತಾಳಿಕೋಟೆ ಸರು, ನಮ್ಮ ವಿಶೇಷವಾಗಿ ನಮ್ಮ ಹೌದೇ ಸರ್ ಅವರು ಕೂಡ ಇವತ್ತು ಏನು ಈ ಒಂದು ಮತಯಾಚನೆಯ ಕಾರ್ಯಕ್ರಮದಲ್ಲಿ ಭಾಳ ಉತ್ಸಾಹದಿಂದ ಭಾಗವಹಿಸಿ ಒಬ್ಬ ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿಯನ್ನು ಆಯ್ಕೆ ಮಾಡುವುದರ ಮೂಲಕ ನಮ್ಮ ವಕೀಲರ ಸಮಸ್ತ ಒಂದು ಸಮಾಜಕ್ಕೆ ಒಂದು ಅನುಕೂಲ ಆಗುವ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಕೆಲಸ ಮಾಡುವ ಒಂದು ಭರವಸೆ ನಮಗೆ ಮೂಡಿದ್ದರಿಂದ ನಾವು ಸಿಂದಗಿ ವಕೀಲರ ಸಂಘದ ಅಧ್ಯಕ್ಷನಾಗಿ ನಮ್ಮಲ್ಲಿ ಕೂಡ ನಾವು ಇಡೀ ನಮ್ಮ ಸಿಂದಗಿ ವಕೀಲರ ಸಂಘ ಕೂಡ ಅವರಿಗೆ ಶ್ರೀಯುತರಿಗೆ ಬೆಂಬಲವಾಗಿ ನಾವು ನಿಂತಿದ್ದೀವಿ. ನಾವು ಇಷ್ಟೇ ಹೇಳ್ಬೋದು, ಒಬ್ಬ ಮಾತೃ ಹೃದಯಿಯಾಗಿ ಒಬ್ಬ ಒಳ್ಳೆಯ ಮನಸ್ಸಿನ ವ್ಯಕ್ತಿಯಾಗಿದ್ದುಕೊಂಡು ಅದಕ್ಕೆ ಪೂರಕವಾಗಿರ್ತಕ್ಕಂಥ ನಮ್ಮ ಎನ್ ಎಸ್ ಹಿರೇಮಠ ಸರ್ ಅವರು ನಮ್ಮ ತಾಲೂಕಿನಲ್ಲಿ ಒಬ್ಬ ಮಾತೃ ಹೃದಯಾಗಿ ಸಾಕಷ್ಟು ಕೆಲಸವನ್ನು, ಸಮಾಜ ಸೇವೆಯನ್ನು ನಮ್ಮ ತಾಲೂಕಿನಲ್ಲಿ ಮಾಡಿರ್ತಕ್ಕಂಥವ್ರು. ಅವರ ಶಿಷ್ಯನಾಗಿ ಇವತ್ತು ಈ ಚುನಾವಣಾ ಕಣಕ್ಕೆ ಅವರು ಇಳಿದಿದ್ದಾರೆ. ಖಂಡಿತವಾಗಿಯೂ ಅವರು ನಮ್ಮ ವಕೀಲ ಸಮೂಹಕ್ಕೆ ಒಂದು ಒಳ್ಳೆಯದನ್ನು ಮಾಡ್ತಾರೆ ಅಂತ ಹೇಳಿ ಇವತ್ತು ಭರವಸೆ ಮೂಡಿದ್ದರಿಂದ ನಾವೆಲ್ಲರೂ ಅವರ ಮ ಬೆಂಬಲಕ್ಕೆ ಎಲ್ಲ ನ್ಯಾಯವಾದಿಗಳು ನಿಂತಿದ್ದೇವೆ.
ಒಟ್ಟಾರೆಯಾಗಿ ಈಗ ಪ್ರಮುಖವಾಗಿ ನಮ್ಮ ಜೊತೆ ಅಭ್ಯರ್ಥಿಯಾಗಿರ್ತಕ್ಕಂಥ ಮುಲ್ಲಾ ಸರ್ ಅವರಿದ್ದಾರೆ. ಸರ್, ಇಷ್ಟೆಲ್ಲ ಭರವಸೆಗಳು ನೋಡ್ತಾ ಇದ್ರೆ ಒಂದು ತಮಗೆ ಒಂದು ಗೆಲುವು ನಿಶ್ಚಿತ ಅಂತಕ್ಕಂಥ ಭಾವ ಮೂಡತೊಡಗಿದೆ. ಇಲ್ಲೆಲ್ಲರಿಗೆ ಒಂದು ಅಂದ್ರೆ ಒಂದು ಈ ಚುನಾವಣೆ ಅಂತ ಹೇಳ್ತೀರೋ, ಇದು ಏನು ಅನಿಸುತ್ತೆ ಸರ್? ಈ ಎಲ್ಲ ನಿಮ್ಮ ಬಳಗ ಇವತ್ತು ಸೇರಿದೆ, ಒಂದು ಯಾವ ರೀತಿ ಭರವಸೆ ಮೂಡಿಸ್ತೀರಿ ನೀವು ವಕೀಲರಿಗೆ?
ತಮಗೆ ತಮಗೆ ಗೊತ್ತಿದೆ, ಈಗ ತಾವೇ ನೋಡ್ತಾ ಇದ್ದೀರಾ, ಈ ಬಾರಿಗೆ ಸೀನಿಯರ್ ಆದಂಥ ಸುತಾರ್ ಸಾಹೇಬರು, ಚಟ್ರಿಕಿ ಸಾಹೇಬರು, ಭಾವೆಯವರು ಮತ್ತು ನಮ್ಮ ಎನ್ ಎಸ್ ಹಿರೇಮಠ ಸಾಹೇಬರು, ನನ್ನ ಗುರುಗಳು, ಇಂಥ ಮೇಧಾವಿಗಳು ಇವತ್ತು ಬಾರ್ನಲ್ಲಿ ನನ್ನ ಜೊತೆ ನಿಂತುಕೊಂಡಿದ್ದಾರೆ. ಇದಕ್ಕೆ ಸಾಕ್ಷಿ ಏನಂತಂದರೆ ನನ್ನ ಮೇಲಿರ್ತಕ್ಕಂಥ ಅಭಿಮಾನ ಮತ್ತು ನನ್ನ ಮೇಲಿರ್ತಕ್ಕಂಥ ವಿಶ್ವಾಸ. ಈ ಹುಡುಗನ ಹತ್ರ ಏನೋ ಒಂದು ಇದೆ, ಏನೋ ಒಂದು ಮಾಡ್ಬೇಕಂತ ಇದ್ದಾನೆ, ಅವನಿಗೆ ನಾವು ಸಂಪೂರ್ಣ ಬೆಂಬಲ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ಬಾರ್ ಅಸೋಸಿಯೇಷನ್ನಲ್ಲಿ ನಮ್ಮ ನನ್ನ ಕಾರ್ಯಕ್ರಮಕ್ಕೆ ಬಂದು ಅವರು ಕುತ್ಕೊಂಡಿದ್ದಾರೆ. ಈ ಈ ಇದು this shows ಏನಂದರೆ ನನ್ನ ಮೇಲಿರ್ತಕ್ಕಂಥ ವಿಶ್ವಾಸ. ವಕೀಲ ಪರಿಷತ್ತಿನಲ್ಲಿ ಎಲ್ಲ ಕೆಲಸಗಳು ವಕೀಲ ಪರಿಷತ್ತರ ಮುಖಾಂತರನೇ ವಕೀಲರ ಕಲ್ಯಾಣಕ್ಕಾಗಿ ಮಾಡ್ತೀನಿ ಅಂತಂದರೆ ಕಷ್ಟ.
ನಾನೇನು ಹೇಳ್ತಾ ಇದ್ದೀನಿ, ವಕೀಲರ ಪರಿಷತ್ತಿನಿಂದ ಆರಿಸಿ ಹೋಗತಕ್ಕಂಥ ವ್ಯಕ್ತಿ ಇಡೀ ರಾಜ್ಯದ ವಕೀಲರ ಸಮೂಹಕ್ಕೆ ಪ್ರತಿನಿಧಿಸ್ತಕ್ಕಂಥ ಸ್ಥಾನ ಅದು. ಆ ಸ್ಥಾನದಿಂದ ಹೋಗಿ ಅಲ್ಲಿ ಕುತ್ಕೊಂಡಿರ್ತಕ್ಕಂಥ ವ್ಯಕ್ತಿ ಇಡೀ ರಾಜ್ಯದ ವಕೀಲರ ಕಲ್ಯಾಣಕ್ಕಾಗಿ ಹೋರಾಡಬೇಕು ಮತ್ತು ಅವರ ಧ್ವನಿಯಾಗಿ ಹೊರಹೊಮ್ಮಬೇಕು. ಇನ್ನೊಂದೇನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲಾನೂ ವಕೀಲ ಪರಿಷತ್ತಿನಿಂದ ಆಗ್ತದಂತಲ್ಲ, ನಾವು ಸರ್ಕಾರದಿಂದ ಏನೆಲ್ಲ ಸೌಲಭ್ಯಗಳು ತಗೊಳ್ಳೋಕೆ ಸಾಧ್ಯ ಇದೆ, ನಮ್ಮ ವಕೀಲರಿಗೆ ಯಾವ ಸೌಲಭ್ಯಗಳನ್ನು ನಾವು ಕೊಡಬಹುದು, ಯಾವ ಮಟ್ಟದಲ್ಲಿ ಇವತ್ತು ವಕೀಲರು ಯಾವ ಪ್ರೆಷರ್ನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವರ ಕುಟುಂಬಗಳಿಗೆ ಏನು ಕಷ್ಟ ಇದೆ, ಏನು ಅವರಿಗೆ ಸರ್ಕಾರದಿಂದ ಬೆನಿಫಿಟ್ ಸಿಗ್ತಾ ಇದೆ, ಯಾವ ರೀತಿಯಿಂದ ಬೆನಿಫಿಟ್ ಡ್ರಾ ಮಾಡಬೇಕನ್ನೋದು ಸರ್ಕಾರ ಹಂತದಲ್ಲಿ ಎಲ್ಲ ಕೌನ್ಸಿಲ್ ಮೆಂಬರ್ಸು, ಎಲ್ಲ ಪರಿಷತ್ತಿನ ಎಲ್ಲ ಸದಸ್ಯರು ಮತ್ತು ರಾಜ್ಯದ ಎಲ್ಲ ಸಂಘದ ವಕೀಲರ ಸಂಘದ ಸದಸ್ಯರುಗಳು ವಕೀಲರು ಹೋರಾಟ ಮಾಡಿ ನಮ್ಮ ಸೌಲಭ್ಯಗಳಿಗಾಗಿ ನಾವು ಧ್ವನಿ ಎತ್ತಿದ್ರೆ ಮಾತ್ರ ನಮಗೆ ಸೌಲಭ್ಯಗಳು ಸಿಗಕ್ಕೆ ಸಾಧ್ಯ. ತಮಗೆ ಗೊತ್ತಿದೆ, ಇವತ್ತು Advocate ಪ್ರೊಟೆ ಪ್ರೊಟೆಕ್ಷನ್ ಆ್ಯಕ್ಟು ಕೂಡ ಇದೇ ಮಾದರಿಯಲ್ಲಿ ಪಡ್ಕೊಂಡಿದ್ದೀವಿ. ಧಾರವಾಡಕ್ಕೆ ಹೈಕೋರ್ಟ್ ಬರಬೇಕಾದ್ರೂ ಕೂಡ ಹೋರಾಟದ ಪ್ರತಿಫಲವೇ ಬಂದಿದೆ. ಗುಲ್ಬರ್ಗಾಕ್ಕೂ ಕೂಡ ಹೋರಾಟದ ಪ್ರತಿಫಲವೇ ಇವತ್ತು ಹೈಕೋರ್ಟ್ ಸಿಕ್ಕಿದೆ. ಇಲ್ಲದೆ ಹೋರಾಟ ಮಾಡದೆ ಯಾವುದು ಸಿಗಲ್ಲ. ಹೋರಾಟ ಮನೋಭಾವವುಳ್ಳಂಥ ವ್ಯಕ್ತಿ ನಮ್ಮ ಪ್ರತಿನಿಧಿಯಾಗಿ ಬಾರ್ ಕೌನ್ಸಿಲ್ನಲ್ಲಿ ರೆಪ್ರೆಸೆಂಟೇಟಿವ್ ಮಾ ರೆಪ್ರೆಸೆಂಟೇಟಿವ್ ಆಗಬೇಕು, ಧ್ವನಿ ಎತ್ತಬೇಕು.
ಧ್ವನಿ ಎತ್ತುವಂತಹ
ಯಾವುದೇ ಜಾತಿ ಮತ್ತು ಆಧಾರಗಳು ಯಾವುದೇ ಪಕ್ಷಕ್ಕೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ, ಅವನು ವಕೀಲರ ಸಮೂಹದ ವ್ಯಕ್ತಿ, ನಮ್ಮ ವಕೀಲರ ಕುಟುಂಬದ ವ್ಯಕ್ತಿಯಾಗಿರಬೇಕು, ನಮ್ಮೆಲ್ಲರ ಏಳಿಗೆಗಾಗಿ ಹೋರ್ತಕ್ಕಂಥ ವ್ಯಕ್ತಿಯಾಗಿರಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾನು ಓಟ್ ಕೇಳಕ್ಕೆ ಬಂದಿದ್ದೀನಿ. ನನಗೆ ಮತ ಹಾಕಿದ್ದೆ ಆದಲ್ಲಿ ತಮ್ಮ ಜೊತೆ ಹೋರಾಟ ಮಾಡೋಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಏನೆಲ್ಲ ಸರ್ಕಾರದ ಸೌಲಭ್ಯಗಳು ಸಿಗಬೇಕು ಆ ನಿಟ್ಟಿನಲ್ಲಿ ಹೋರಾಟ ಮಾಡಿ ನಿಮ್ಮೆಲ್ಲರ ಜೊತೆಯಾಗಿ ನಿಮ್ಮ ಧ್ವನಿಯಾಗಿ ಹೊರಹೊಮ್ತೀನಿ. ಅದಕ್ಕೆ ನನಗೊಂದು ಸಲ ತಾವು ಚಾನ್ಸ್ ಕೊಟ್ಟಿದ್ದೆ ಆದಲ್ಲಿ ನಾನು ನನ್ನ ಆಧಾರ ಏನಪ್ಪ ಅಂತಂದರೆ ನಾನು ನನ್ನ ಹೋರಾಟದ ಮುಖಾಂತರ ಕೆಲಸ ಮಾಡ್ತೀನಿ ಅಂತ ಕೇಳ್ತಾ ಇದ್ದೀನಿ ಹೊರತು ಜಾತಿ ಆಧಾರದ ಮೇಲಲ್ಲ. ಅದಕ್ಕೆ ಈ ಈ ಈ ಹಿರಿಯರು ನನಗೇನು ತೋರಿಸ್ತಾ ಇದ್ದಾರೆ ಪ್ರೀತಿ ವಿಶ್ವಾಸ, ಇದನ್ನೇ ನನಗೆ ಜಯಶಾಲಿಯಾಗಿ ಹೊರಹೊಮ್ಮೋದಕ್ಕೆ ಇದೊಂದು ನನಗೆ ಅಸ್ತ್ರ ಇದು.
ಇದು ಪ್ರಮುಖವಾಗಿ ಇತ್ತೀಚೆ ಇತ್ತಿತ್ತಲಾಗಿ ವಕೀಲರ ಮೇಲೆ ಹಲ್ಲೆ ಆಗೋದು, ವಕೀಲರ ಮೇಲೆ ಅಂದ ತಕ್ಷಣ ಅವ್ರ ಮೇಲೆ ಒಂದು ಮಾರಣಾಂತಿಕ ಹಲ್ಲೆಗಳು ಆಗಿದ್ದ ಘಟನೆಗಳನ್ನ ಇದನ್ನು ಯಾವ ರೀತಿ ನೀವು ಇದನ್ನ ತೆಗೆದುಕೊಂಡು ಈ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೋ ಯಾವ ಬೇಡಿಕೆ ಇಡ್ತಿದ್ದೀರಿ?
ಈಗ ಈ ವಿಚಾರವಾಗಿ ಆಲ್ರೆಡಿ ಸರ್ಕಾರದ ಹಂತದಲ್ಲಿ ಎಲ್ಲ ಹೋರಾಟಗಳ ಆದ ನಂತರ ಸುಮಾರು ವಕೀಲರಿಗೆ ಸುಮಾರು ರೀತಿಯ ಹಲ್ಲೆಗಳಿಗಾಗಿ ಮರಣಕ್ಕೆ ತುತ್ತಾಗಿದ್ದಾರೆ.
ಹ್ಮ್
ಆ ನಿಟ್ಟಿನಲ್ಲೇ ಕೂಡ ವಕೀಲರಿಗೆ ಸರ್ಕಾರವು ಕೂಡ ಸೂಕ್ತವಾದ ಒಂದು ರೀತಿಯಲ್ಲಿ Advocate ಪ್ರೊಟೆಕ್ಷನ್ ಆಕ್ಟ್ ಕೊಟ್ಟಿದೆ. ಅದರಲ್ಲಿನೇ
ಕೊಟ್ಟಿದೆ, ಅದನ್ನ ಇಂಪ್ಲಿಮೆಂಟ್ ಆಗಿಲ್ಲ ಅಂತಕ್ಕಂಥದ್ದು ಒಂದೆಲ್ಲ ಒಂದ್ ಕಡೆ ಅನಿಸ್ತಾ ಇದೆ.
ಆಗತ್ತೆ ಆಗತ್ತೆ ಎಲ್ಲ ರೀತಿಯಲ್ಲೇ ಆಗ್ತಾ ಇದೆ. ಎಲ್ಲ ಹೋರಾಟ ಮಾಡಿದಾಗ ಪ್ರತಿಯೊಂದು ಹಂತ ಹಂತದಲ್ಲಿ ಸಿಗುತ್ತೆ. ನಮಗೀಗಿರೋಂಥ ಪ್ರಮುಖ ಸಮಸ್ಯೆ ವಕೀಲರದು, ಇದಕ್ಕಿಂತಲೂ ಮೇಜರ್ ಸಮಸ್ಯೆ ವಕೀಲರು ಸುಮಾರು ಟೆನ್ಷನ್ಕ್ಕೊಳಗಾಗಿ ಅಕಾಲಿಕ ಮರಣಕ್ಕೆ ತುತ್ತಾಗ್ತಾ ಇದ್ದಾರೆ. ಅವರ ಕುಟುಂಬಗಳು ನಡುಬೀದಿಯಲ್ಲಿ ಬರ್ತಾ ಇದ್ದಾವೆ. ಯಂಗ್ ಸ್ಪೆಷಲಿ ಯಂಗ್ ಅಡ್ವೊಕೇಟ್ಸು ಎಲ್ಲ ಜವಾಬ್ದಾರಿ ಹೊತ್ತುಕೊಂಡು ಓಡಾಡಿ ಇವತ್ತು ಬ್ರೈನ್ ಹ್ಯಾಮ್ರೇಜ್ ಆಗ್ತಾ ಇದೆ, ಬಿ ಪಿ ರೈಸ್ ಆಗಿ ಸುಮಾರು ಸಮಸ್ಯೆಗಳಿಗೆ ಬಲ್ದಾಯಿ ಇವತ್ತು ಅವು ಆರೋಗ್ಯ ಇದಕ್ಕೆ ತುತ್ತಾಗಿ ಸುಮಾರು ಸಮಸ್ಯೆಗಳು ಬ- ಅಂಥ ವ್ಯಕ್ತಿಗಳಿಗೆ ಏನಾದರೂ ಆದರೆ ವಕೀಲ ವಿಮೆ ಅಂತ ಸರ್ಕಾರ ಹಂತದಲ್ಲಿ ಹೋರಾಟ ಮಾಡಿ ವಕೀಲ ವಿಮೆ ಅಂತ ಹೇಳಿ ಜಾರಿ ಮಾಡಿಸಿಕೊಂಡು, ಮತ್ತು ಇನ್ನೊಂದು ಹಂತದಲ್ಲಿ ಅಂಥ ವಕೀಲರಿಗೆ ಏನಾದರೂ ಮರಣಕ್ಕೆ ತುತ್ತಾದರೆ ಇಪ್ಪತ್ತೈದು ಲಕ್ಷಗಳ ಸಂತ್ರಸ್ತ ನಿಧಿಯಿಂದ ಇಪ್ಪತ್ತೈದು ಲಕ್ಷ ಅಟ್ ಲೀಸ್ಟ್ ಅವರಿಗೆ ಸಿಗಬೇಕು, ಪರಿಹಾರಧನ ಸಿಗಬೇಕು.
ಆರೋಗ್ಯದ ಸಮಸ್ಯೆ ಸಿಗಬೇಕು,
ಹತ್ತು ಎಂಟು ಮೂರು ಎರಡು ಲಕ್ಷ ಅವರದ ಆ, ಇದರ ಪ್ರಾಕ್ಟೀಸ್ ಆಧಾರದ ಮೇಲೆ ನೀವು ನೀಡಿದ್ದೇ ಆದಲ್ಲಿ ವಕೀಲರ ಕುಟುಂಬಗಳು ಬೀದಿ ಪಾಲಾಗ್ತವೆ. ಸರ್ಕಾರದ ಹಂತದಲ್ಲಿ ಯಾವ ರೀತಿ ನಾವು ಫಂಡ್ ಜನರೇಟ್ ಮಾಡ್ಬೇಕನ್ನೋದನ್ನು ನೋಡಿ ಅದನ್ನು ಹೋರಾಟ ಮಾಡಿ ಎಲ್ಲ ಸಂಘದ ಸದಸ್ಯರುಗಳು, ನಾನೊಬ್ಬನೇ ಹೇಳ್ತಾ ಇದ್ದಲ್ಲ, ನನ್ನೊಬ್ಬನಿಂದ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಮನಸ್ಸು ಮಾಡಿ ಕೈ ಜೋಡಿ ಹಿರಿಯರು ಅವರ ಸಲಹೆಗಳು ತೊಗೊಂಡು, ಸೀನಿಯರ್ ಅಡ್ವೊಕೇಟ್ಗಳ ಸಲಹೆ ತೊಗೊಂಡು ಈ ನಿಟ್ಟಿನಲ್ಲಿ ಸರ್ಕಾರದ ಹಂತದಲ್ಲಿ ಹೋರಾಟ ಮಾಡಿ ತಗೊಂಡ್ರೆ ಮಾತ್ರ ಸಾಧ್ಯ.
ಎಲ್ಲ ಕೈ ಜೋಡಿಸ್ಬೇಕು ಇದಕ್ಕೆ.
ನಾನು ಸರ್ಕಾರಕ್ಕೂ ಕೂಡ ಕೇಳ್ತೀನಿ, ನೋಡಿ ತಾವು ಮಠಗಳಿಗೆ ಕೊಡ್ತಾ ಇದ್ದೀರಾ, ಮಂದಿರಗಳಿಗೂ ಕೊಡ್ತಾ ಇದ್ದೀರಾ, ನಮಗೆ ಸಂತೋಷ, ಎಲ್ಲ ರೀತಿಯ ಸೌಕರ್ಯ ಎಲ್ಲರಿಗೂ ಕೊಡ್ತಾ ಇದ್ದೀರಾ. ನಮ್ಮ ವಕೀಲರ ಸ ಇತಿ ಇದಕ್ಕೆ ನಿಧಿಗೆ ಒಂದಿಷ್ಟು ಹಣ ಕೊಟ್ಟಿದ್ದೆ ಆದಲ್ಲಿ ಒಂದು ಇಪ್ಪತ್ತೈದು ಲಕ್ಷವರೆಗೂ ಅವರಿಗೆ ಅನ್ಯಾಯ ಆಗದ ಹಾಗೆ ಒಂದು ಅವರ ಕುಟುಂಬಕ್ಕೆ ಪರಿಹಾರ ನಿಧಿಯಾಗಿ, ಸಂತ್ರಸ್ತ ನಿಧಿಯಾಗಿ ಕೊಡೋಕ್ಕೆ ಸಾಧ್ಯ.
ವಕೀಲರ ನಿಧಿ ಬೇಕು ಅಂತಂದ್ರೆ
ಮತ್ತು ಅವರ ಇನ್ಶೂರೆನ್ಸ್ ಬಗ್ಗೆ, ಅವ್ರ ವಕೀಲರ ಇದ್ರ ಬಗ್ಗೆ, ಯಾಕಂದರೆ ವಕೀಲರು ಸಾಂವಿಧಾನಿಕ ಹುದ್ದೆ ಅಂದರೆ ಸಾವಿ ಸಂವಿಧಾನದಲ್ಲಿ ಮೂರನೇ ಅಂಗವಾಗಿ ಸ ಅಂದು ಒಂದು ಒಂದು ನಿಭಾಯಿಸ್ತಾ ಇದ್ದಾರೆ. ಅಂಥ ಒಂದು ಶ್ರೇಷ್ಠ ಅಂಗ ಮೂರನೇ ಅಂಗ ಅಂದರೆ ನ್ಯಾಯಾಂಗ. ಅಂಥ ಅಂಗದಿಂದ ಬಂದಿರತಕ್ಕಂಥ ನಾವುಗಳು ಇಂಥ ಕಷ್ಟಗಳನ್ನು ಇವತ್ತು ಎದುರಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಹೋರಾಟ ಮಾಡಿ ನಾನು ಕೇಳ್ತಾ ಇರತಕ್ಕಂಥ ಮತನೂ ಅದೇ, ನನ್ನ ಯೋಗ್ಯತೆ ಆಧಾರದ ಮೇಲೆ ಮತ ಕೊಡಿ, ನನಗೆ ಯಾವುದೇ ಜಾತಿ ಮತ್ತು ಯಾವುದೇ ಪಕ್ಷಕ್ಕೆ ಸೀಮಿತಗೊಳಿಸಬೇಡಿ, ನಾನು ನಿಮ್ಮವನು, ನನ್ನ ಯೋಗ್ಯತೆ ಆಧಾರದ ಮೇಲೆ ನನ್ನ ಮತ ಕೊಡಿ, ನನಗಿಂತ ಯೋಗ್ಯ ಇದ್ದರೆ ಅವನಿಗೆ ಮತ ಕೊಡಿ, ಇಲ್ಲದೇ ಇದ್ದರೆ ನನಗೆ ಮತ ಕೊಟ್ಟಿದ್ದೆ ಆದಲ್ಲಿ ನಿಮಗೆ ಹಗಲಿರುಳು ಶ್ರಮಿಸ್ತೀನಿ ಅಂತ ನಾನು ಬೇಡ್ಕೊಂಡಿದ್ದೆ.
ಇದಿಷ್ಟು ಬಹಳ ವಿಸ್ತಾರವಾಗಿ ಮತ್ತು ಅಷ್ಟೇ ಆ, ಅದ್ಭುತವಾದಂಥ ವಿಚಾರಧಾರೆ ಮತ್ತು ಗುರಿಯೊಂದಿಗೆ ಸ್ಪಷ್ಟೀಕರಣವನ್ನು ಕೊಟ್ಟಿರ್ತಕ್ಕಂಥ ಮೊಹಮ್ಮದ್ ಮುಲ್ಲಾ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ವಕೀಲರ ಶ್ರೇಯೋಭಿವೃದ್ಧಿಗೆ ಮತ್ತು ಅವರಿಗೆ ವಿಮೆ ಮಾಡೋದ್ರ ಮೂಲಕ ಇಂಥ ಹತ್ತು ಹಲವಾರು ಆ, ಯೋಜನೆಗಳನ್ನು ಹಾಕೊಂಡಿರ್ತಕ್ಕಂಥ ಒಂದು ವಿಚಾರವಾಗಿ ಅವರು ಸ್ಪಷ್ಟೀಕರಣವನ್ನು ನೀಡಿರ್ತಕ್ಕಂಥದ್ದು. ಮುಂಬರುವ ದಿನಗಳಲ್ಲಿ ನಾನು ಅದನ್ನು ಸಾಧಿಸ್ತೇನೆ ಮತ್ತು ಇವೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೆ ಮತ್ತು ನನಗೆ ಖಂಡಿತ ಒಂದು ಗೆಲುವು ಸಿಗ್ತಕ್ಕಂಥ ಆಶಾಭಾವನೆಯೊಂದಿಗೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಇವರಿಗೆ ಮುಂಬರುವ ದಿನಗಳಲ್ಲಿ ಗೆಲುವು ಸಾಧಿಸಲಿ ಅಂತ ಹೇಳ್ತಾ ಇಲ್ಲಿ ಸಾಯಂಕಾಲ ಎಕ್ಸ್ಪ್ರೆಸ್ ಮುಗಿಸುತ್ತೆ. ಸಾಯಂಕಾಲ ಎಕ್ಸ್ಪ್ರೆಸ್, ವಿಜಯಪುರ. ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.